Hi friends, welcome back to my YouTube channel. ಇವತ್ತು ಬೆಳಗ್ಗೆಯಿಂದ ವೀಡಿಯೋನ ಮಾಡ್ತಾ ಇದ್ದೀನಿ. ಇವಾಗ ಎದ್ದು ಬಂದಿದ್ದೀನಿ, 7:30 ಆಗಿದೆ. ಟಿಫನ್ ಮಾಡಬೇಕು. ಸ್ವಲ್ಪ ಹುಷಾರಿರಲಿಲ್ಲ, ಹಂಗಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಈಗ ವಾತಾವರಣ ಸರಿ ಇಲ್ಲ ಅಲ್ವೇ, ಈಗ ಇತ್ಲ ಮಳೆನೂ ಬರ್ತಿಲ್ಲ, ಇತ್ಲಾಗ ಬಿಸಿಲು ಇಲ್ಲ, ಹಾಗಾಗಿ ಕೋಲ್ಡು, ತಲೆನೋವು, ಗಂಟ್ಲು ನೋವು ಈ ಥರ ಆಗಿದೆ. ಸೊ ಹಾಗಾಗಿ ಇವಾಗ ಎದ್ದು ಬಂದಿದ್ದೀವಿ. ತೇಜು ಬಾಗಿಲಿಗೆ ಎಲ್ಲ ನೀರು ಹಾಕಿ ಅರ್ಶಿನ ಕುಂಕುಮ ಹಾಕ್ತಿದ್ದೆ. ನಾನು ಟಿಫನ್ ಮಾಡ್ತಾಯಿದ್ದೀನಿ. ಇವತ್ತು ಟಿಫನ್ಗೆ ಬಂದು ಕ್ಯಾರೆಟ್ ರೈಸ್ನ ಮಾಡ್ತಾಯಿದ್ದೀನಿ. ಈಸಿಯಾಗಿ ಬೇಗನೂ ಕೂಡ ಆಗುತ್ತೆ. ತೋರಿಸ್ತೀನಿ ನಾನು ರೆಸಿಪಿನ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವೀಡಿಯೋನ ಶೇರ್ ಮಾಡಿ, ಓಕೆನಾ? ಇವಾಗ ಬಂದು ಚಿತ್ರಾನ್ನ ಮಾಡಬೇಕು, ಆಮೇಲೆ ನಿತ್ಯನ ಅಂಗನವಾಡಿ ಕಳಿಸ್ಬೇಕು. ನಾನು ಇವತ್ತಿನ ಬ್ಲಾಗ್, ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಗೆ ಜೊತೆ ಶೇರ್ ಮಾಡ್ತೀನಿ, ಓಕೆ?
ನಿನ್ನೆ ನೈಟು ಪಾತ್ರೆ ಎಲ್ಲ ತೊಳೆದಲ್ಲೇ ಹಾಗೆ ಮಲ್ಕೊಂಡಿದ್ದೆ. ಸ್ವಲ್ಪ ಶೀತ ಮತ್ತು ತಲೆನೋವಿತ್ತು, ಸ್ವಲ್ಪ ಅಲ್ಲ ತುಂಬಾ ಆಗಿತ್ತು. ನನಗೆ ಟಾಬ್ಲೆಟ್ಸ್ ಎಲ್ಲ ತೊಗೊಂಡ್ರೆ ಬೇಗ ಹುಷಾರಾಗೋದಿಲ್ಲ. ಅದೇ ಹಬೆ ತೊಗೊಂಡ್ರೆ, ಅಂದರೆ ಬಿಸಿನೀರಿಗೆ ಅರಿಶಿನ ಮತ್ತು ಅಮೃತಾಂಜನ ಹಾಕಿ ಹಬೆ ತೊಗೊಂಡ್ರೆ ಬೇಗ ಹೋಗುತ್ತೆ ಶೀತ. ಸೊ ಹಬೆ ತೊಗೊಂಡಿದ್ದೆ, ಬಟ್ ಆದರೂ ಸ್ವಲ್ಪ ಕಮ್ಮಿ ಆಗಿರಲಿಲ್ಲ ಈ ಸಲ. ಫಸ್ಟು ನಿತ್ಯಂಗಾಯಿತು, ನಿತ್ಯನಿಂದ ನನಗಾಯಿತು, ನನ್ನಿಂದ ನನ್ನ ಹಸ್ಬೆಂಡ್ಗಾಗಿದೆ ಸ್ವಲ್ಪ. ಸೊ ಹಾಗಾಗಿ ಕಿಚನೆಲ್ಲ ಕ್ಲೀನ್ ಮಾಡಿದ್ದೆ, ಬಟ್ ಪಾತ್ರೆ ಏನು ತೊಳೆದಿರಲಿಲ್ಲ, ಹಾಗೆ ಇಟ್ಟು ಮಲ್ಕೊಂಡಿದ್ದೆ. ಸೊ ಹಾಗಾಗಿ ತೇಜುನು ಕೂಡ ಬೇಗ ಎದ್ಬಿಟ್ಟು, ಅವಳು ಡೈಲಿ ಎದ್ದು, ನಾನು ಬೇಗ ಎದ್ದರೆ ನಾನೇ ಬೇಗ ಹೊಸ್ಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕ್ತೀನಿ. ಇಲ್ಲ ಸ್ವಲ್ಪ ನಾನು ಎದ್ದೇಳೋದು ಲೇಟಾದರೆ ತೇಜು ಕೈಲೇ ಮಾಡಿಸ್ತೀನಿ. ಏಕೆಂದರೆ ಮಕ್ಕಳಿಗೆ ಕೆಲವೊಂದು ಕೆಲಸಗಳನ್ನ ಕಲಿಸೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಏಕೆ ಈಗ ಹೊಸ್ಲು ತೊಳೆದು ನೀರು ಹಾಕೋದಿರ್ಬೋದು, ಮನೆ ಕಸ ಗುಡಿಸೋದಿರ್ಬೋದು, ಕೆಲವೊಂದು ಸಣ್ಣ ಪುಟ್ಟ ಅಡುಗೆ ಕೆಲಸಗಳನ್ನಿರ್ಬೋದು ಕಲಿಸೋದು ವೆರಿ ವೆರಿ ಇಂಪಾರ್ಟೆಂಟ್. ಈಗಿನ ಜನ್ರೇಷನಲ್ಲಿ ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ ಹೇಳ್ಕೊಡ್ಲೇಬೇಕು. ಮಕ್ಕಳು ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಮುಗಿಸಿದ ತಕ್ಷಣ ಅವರಿಗೆ ಕೆಲವೊಂದನ್ನು ಹೇಳ್ಕೊಟ್ರೆ ತುಂಬಾ ಒಳ್ಳೆಯದು ನನ್ನ ರೀತಿ ಹೇಳಬೇಕು ಅಂದರೆ. ಏಕೆಂದರೆ ಅವರೊಂದು SSLC ಮುಗಿಸಿದ ಮೇಲೆ ನಾವೇನಾದ್ರು ಹೇಳ್ಕೊಡೋಕೆ ಹೋಗ್ತೀವಿ ಅಂದರೆ ಅವ್ರ ಕೈಗೂ ಸಿಗೋಲ್ಲ, ಮಾತು ಕೇಳಲ್ಲ. ಏಕೆಂದರೆ ಆ ಏಜಲ್ಲಿ ಅವ್ರು ಏನೂ ಕೇಳೋ ರೀತಿ ಇರಲ್ಲ. ಏಕೆಂದರೆ ನನಗೆ ಗೊತ್ತಿರೋರು ಒಂದು 2-3 ಜನ ಹೇಳಿದ್ರ ಪ್ರಕಾರ ಇತ್ತೀಚೆಗೆ ಕಾಲೇಜಿಗೆ ಹೋಗೋರ್ಗೂ ಚೆನ್ನಾಗೇ ಇರ್ತಾರೆ, ಕಾಲೇಜಿಗೆ ಹೋದ್ಮೇಲೆ ಅದೊಂದು ಆ್ಯಟಿಟ್ಯೂಡ್ ಅನ್ನೋದು ಬಂದುಬಿಡುತ್ತೆ. ನೀನೇ ಮಾಡ್ಕೊ, ನನಗೇನು ಹೇಳ್ತೀಯ, ನಾನು ಕಾಲೇಜಿಗೆ ಹೋಗಲ್ವಾ, ಆ ಇದು ಬಂದುಬಿಡುತ್ತೆ. ಅದೇ ನಾವು ಈಗಲಿಂದನೇ ಮಾಡಿಸ್ತಾ ಹೋದರೆ ಅವ್ರಿಗೊಂದು ಆ ಥರ ಮಾತಾಡೋದು ಇದಿರಲ್ಲ. ಯಾಕೆಂದರೆ ಅವ್ರಿಗೆ ಅಭ್ಯಾಸ ಆಗಿಬಿಟ್ಟಿರುತ್ತೆ. ಏಕೆಂದರೆ ಈ ಬೇರೆಯವರು ಅಯ್ಯೋ ನಮ್ಮ ಮಕ್ಳ ಕೈಲಿ ಕೆಲಸ ಮಾಡ್ಸಿದ್ರೆ ಏನು ಅನ್ಕೋತಾರೋ ಅವೆಲ್ಲ ಇಟ್ಕೊಳ್ಳೋಕ್ಕೆ ಹೋಗ್ಬಾರ್ದು ಮನಸ್ಸಲ್ಲಿ. ನಮ್ಮ ಮಕ್ಳಿಗೆ ಏನು ಕಲಿಸ್ಬೇಕು ಅದು ನಮಗೆ ಗೊತ್ತಿರಬೇಕದು.
ಸೊ ನಾನು ತೇಜುಗೆ ಆ ಥರ ಏನಿಲ್ಲ, ಎಲ್ಲ ಕೆಲಸ ಮಾಡ್ತಾಳೆ ಅವಳು. ಹಾಗಂತ ಯಾವಾಗಲೂ ಕೆಲಸ ಮಾಡಿಸ್ತಾ ಕೂತ್ಕೊಳ್ಳಲ್ಲ ಅವಳ ಜೊತೆ. ಈಗ ಬೆಳಗ್ಗೆ ಏನಾರು ಒಂದೊಂದು ಸಲ ಮಿಸ್ಸಾಗಿ ನಾನು ಏನಾದ್ರು ಲೇಟಾಗಿದ್ದಾಗ ಕಸ ಗುಡಿಸೋದಿರ್ಬೋದು, ಅವಳಿಗೆ ಡೈಲಿ ಸಂಜೆ ನಾನು ಫ್ರೀ ಇದ್ರೂ ಅವಳೇ ದೀಪ ಹಚ್ಚಬೇಕು ಮನೆಯದು, ಮತ್ತು ಹೊಸ್ಲಿಗೆದ್ದು ಸಹ ಅವಳೇ ದೀಪ ಹಚ್ಚಿ ಕಸ ಗುಡಿಸಿ ದೀಪ ಹಚ್ಚಬೇಕು. ಇದು ರೆಗ್ಯುಲರಾಗಿ ನಾನು ಅವಳಿಗೆ ಹೇಳ್ಕೊಟ್ಟಿರೋದು. ಏಕೆಂದರೆ ಅದು ಕಲಿಬೇಕು ಹೆಣ್ಮಕ್ಳು, ಕೆಲವೊಂದು ವಿಷಯಗಳನ್ನ ರೂಢಿ ಇರಲೇಬೇಕು ಅವ್ರಿಗೆ. ಈಗ ಮಿಸ್ಸಾಗಿ ನನಗೇನಾದ್ರು ಮಂತ್ಲಿ ಸೈಕಲಾಗಿ ಪಿರಿಯಡ್ಸ್ ಆದಾಗ ಅವಳು ಅಡುಗೆಗೆ ಎಲ್ಪ್ ಮಾಡಿಕೊಡ್ತಾಳೆ, ಅಂದರೆ ಅವಳೇ ಮಾಡ್ತಾಳೆ. ನಾನು ಕಲಿಸಿದ್ರಿಂದನೇ ಅವಳು ಮಾಡಿದ್ದು. ಇಲ್ಲ ಅವಳು ಇನ್ನೂ ಚಿಕ್ಕವಳು ಇನ್ನೂ ಚಿಕ್ಕವಳು ಅಂದ್ಕೊಂಡಿದ್ದಿದ್ರೆ ಅವಳು ಮಾಡ್ತಾನೆ ಇರಲಿಲ್ಲ, ಅವಾಗ ನಮಗೂ ಕಷ್ಟ ಆಗ್ತಿತ್ತು. ಬಟ್ ಅವಳು ಆ ಥರ ಇದು ಮಾಡೋದಿಲ್ಲ, ಎಲ್ಲದನ್ನು ಅರ್ಥ ಮಾಡ್ಕೋತಾಳೆ, ಮಾಡ್ತಾಳೆ. ಸೊ ನಾನು ಅವಳಿಗೆ ಯಾವ ಥರ ಕಲಿಸಿದ್ದೀನಿ, ನಿತ್ಯಂಗೂ ಅದೇ ಥರ ಕಲಿಸ್ತೀನಿ. ಅವಳಿಗೊಂಥರ ಇವಳಿಗೊಂಥರ ಇಲ್ಲ. ಯಾಕೆಂದರೆ ಕಲಿಬೇಕು ಮಕ್ಕಳು ಎಜುಕೇಷನ್ ಜೊತೆಗೆ. ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ನಾವು ಮನೇಲಿ ಕಲಿಸೋ ಕೆಲವೊಂದು ವಿಚಾರಗಳು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಯಾವ ಏಜಲ್ಲಿ ಯಾರ ಜೊತೆ ಯಾವ ಥರ ಇರಬೇಕು, ಯಾರ ಜೊತೆ ಯಾವ ಥರ ಮಾತಾಡಬೇಕು, ಮನೇಲಿ ಯಾವ ಥರ ಇರಬೇಕು, ಹೊರಗಡೆಯವ್ರ ಜೊತೆ ಯಾವ ಥರ ಇರಬೇಕು, ಇದನ್ನೆಲ್ಲ ಕಲಿಸೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಮಕ್ಕಳಿಗೆ. ಸೊ ನಾನು ಅದನ್ನು ನನ್ನ ಮಗ್ಳಿಗೆ ಚೆನ್ನಾಗಿ, ನನಗೆ ಅವಳು ಓದೋದ್ರಲ್ಲೇ 100% ಇರಲೇಬೇಕು ಅನ್ನೋದೇನಿಲ್ಲ. ಬಟ್ ಯಾರ ಹತ್ರನೂ ಅವಳು ಕಂಪ್ಲೇಂಟ್ ತೊಗೊಂಡು ಬರಬಾರ್ದು, ನಿಮ್ಮ ಮಗಳು ಹಿಂಗಂದ್ಲು, ನಿಮ್ಮ ಮಗಳು ಈ ಥರ, ಆ ಥರ ಕಂಪ್ಲೇಂಟ್ ನನಗೆ ಬರೋದು ಇಷ್ಟ ಆಗಲ್ಲ. ಹೇಳ್ದವ್ರ ಮೇಲೆ ನನಗೇನು ಬೇಜಾರಾಗಲ್ಲ, ಏಕೆಂದರೆ ನಾವು ಬೇರೆಯವ್ರ ಮಕ್ಕಳು ತಪ್ಪು ಮಾಡಿದಾಗ ಹೇಳ್ತೀವಿ. ಬಟ್ ನನ್ನ ಮಗಳಿಗೆ ನಾನು ಬೈತೀನಿ ಅವಾಗ. ಇವಾಗ ಬಂದು ನಾನು ಟಿಫನ್ಗೆ ಕ್ಯಾರೆಟ್ ರೈಸ್ನ ಮಾಡ್ತಾಯಿದ್ದೆ. ಅದಕ್ಕೆ ಬಂದು ಒಂದು ಪ್ಯಾನ್ಗೆ ಆಲ್ರೆಡಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ಗೆ ಎಣ್ಣೆ ಮತ್ತು ಕಡಲೆಬೇಳೆ, ನಿಮ್ಗೆ ಬೇಕಿದ್ದರೆ ಕಡಲೆ ಬೀಜ ಹಾಕ್ಕೋಬೋದು, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳಿ. ಇಲ್ಲಿ ವಿಡಿಯೋದಲ್ಲಿ ಮಿಸ್ ಆಗಿದೆ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡಿಕೊಂಡು ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಅದು ಸ್ವಲ್ಪ ಹಸಿ ಈರುಳ್ಳಿದು ಹಸಿ ಸ್ಮೆಲ್ ಹೋಗೋವರೆಗೂ ಮಿಕ್ಸ್ನ ಮಾಡಿಕೊಂಡ್ರೆ ಸಾಕು. ಅದು ಈರುಳ್ಳಿದು ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಅದಕ್ಕೆ ನಾನು ಕ್ಯಾಪ್ಸಿಕಮ್ ಮತ್ತು ತುರಿದಿಟ್ಟಿರೋ ಕ್ಯಾರೆಟ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಕಡಲೆ ಬೀಜನ ನೀವು ಚಿತ್ರಾನ್ನ ಎಲ್ಲ ಮಾಡಬೇಕಾದ್ರೆ, ಚಿತ್ರಾನ್ನ, ಪುಳಿಯೋಗರೆ, ರೈಸ್ ಐಟಮ್ಗೆ ಏನಾದರೂ ಹಾಕ್ತೀನಿ ಅನ್ನೋದಾದರೆ ಫಸ್ಟೇ ಕಡಲೆ ಬೀಜನ ಫ್ರೈ ಮಾಡಿ ಇಟ್ಕೊಂಡ್ರೆ ಅದು ಕ್ರಿಸ್ಪಿಯಾಗಿ ಬಾಯಿಗೆ ಸಿಗುತ್ತೆ. ಸೊ ನೀವು ಲಾಸ್ಟಿಗೆ ಉದುರಿಸ್ಕೋಬೋದು. ಇವಾಗ ನಾನಿಲ್ಲಿ ಕ್ಯಾಪ್ಸಿಕಮ್ನ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಹಾಕಿ ಮತ್ತೆ 2 ಮಿನಿಟ್ಸ್ ಮಿಕ್ಸ್ ಮಾಡಿ ಅದಕ್ಕೆ ತುರಿದಿರೋ ಕ್ಯಾರೆಟ್ನ ಹಾಕೋತಾ ಇದ್ದೀನಿ. ಈ ಕ್ಯಾರೆಟ್ನ ಹಾಕ್ಬಿಟ್ಟು ಡೈಲಿ ಒಂದೇ ಥರ ಈ ಚಿತ್ರಾನ್ನ ಡೈಲಿ ಒಂದೇ ಥರ ಮಾಡ್ಕೊಡೋ ಬದಲು ಮಕ್ಕಳಿಗೆ ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ತೇಜುಗೆ ತುಂಬಾ ಇಷ್ಟ ಆಯಿತು ರೈಸು, ಅವ್ರ ಫ್ರೆಂಡ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರಂತೆ. ಇವಾಗ ಕ್ಯಾರೆಟ್ನ ಹಾಕಿದ ಮೇಲೆ ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಇವಾಗಲೇ ಉಪ್ಪು ಮತ್ತು ಅರಿಶಿಣನ ಹಾಕೋತಾ ಇದ್ದೀನಿ. ನಾವು ತರಕಾರಿ ಬೇಯಬೇಕಾದ್ರೆ ಉಪ್ಪು ಮತ್ತು ಅರಿಶಿಣನ ಹಾಕಿದರೆ ಬೇಗ ಬೆಂದುಬಿಡುತ್ತೆ ಅದು ತರಕಾರಿ. ಸೊ ಹಾಗಾಗಿ ಉಪ್ಪು ಮತ್ತು ಅರಿಶಿಣನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೆರಡು ಮಿಕ್ಸ್ ಮಾಡಿಕೊಂಡು ಒಂದು 5 to 7 minutes ಫ್ರೈನ ಮಾಡ್ಕೊಳ್ಳಿ. ಅದು ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಎಲ್ಲ ಏನಿರುತ್ತೆ ಅದು ಸ್ವಲ್ಪ ಸಾಫ್ಟ್ ಆಗೋಂಗೆ ಇದು ಮಾಡ್ಕೊಳ್ಳಿ. ಎರಡು ಮಿಕ್ಸ್ ಮಾಡಿದ ಮೇಲೆ ನೋಡಿ, ಇವಾಗ ಒಂದು 2 ಮಿನಿಟ್ಸ್ ಮಿಕ್ಸ್ ಮಾಡಿಕೊಂಡು ನಿಮಗೆ ಬೇಕಿದ್ದರೆ ಸ್ವಲ್ಪ ಕಲರ್ಗೆ ಅಂತ ನಿಮ್ಮ ಹತ್ರ ಕಾಶ್ಮೀರಿ ಚಿಲ್ಲಿ ಪೌಡರ್ ಇದ್ದರೆ ಯೂಸ್ ಮಾಡ್ಬೋದು. ನಾನಿಲ್ಲಿ 1/4 ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ಯೂಸ್ ಮಾಡಿದ್ದೀನಿ. ನಿಮಗೆ ಬೇಕಿದ್ದರೆ ನೀವು ಕೂಡ ಯೂಸ್ ಮಾಡ್ಕೋಬೋದು. ಅದು ಬಂದು ಆಪ್ಷನಲ್ಲು. ನಿಮಗೆ ಕಲರ್ ಚೆನ್ನಾಗಿ ಕಾಣಲಿ ಅನ್ನೋದಿದ್ದರೆ ಮಾತ್ರ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ಗ್ರೀನ್ ಚಿಲ್ಲಿ ಹಾಕಿದ್ದೀನಿ ಮತ್ತು ಕ್ಯಾಪ್ಸಿಕಮ್ ಎರಡೂ ಕೂಡ. ಕ್ಯಾಪ್ಸಿಕಮಲ್ಲಿ ಒಂದು 5% ಅಷ್ಟು ಸ್ಪೈಸ್ ಅಷ್ಟು ಇದ್ದೇ ಇರುತ್ತೆ, ಒಂದು 10% ಅಷ್ಟು. ಸೊ ಹಾಗಾಗಿ ನಾನು ಸ್ವಲ್ಪ ಅಷ್ಟೇ ಖಾರದ ಪುಡಿನ ಹಾಕ್ಕೊಂಡೆ. ಇವಾಗ ಅದಕ್ಕೆ ಮೊದಲೇ ಮಾಡಿಟ್ಟಿದ್ದ ಅನ್ನನ ಹಾಕೋತಾ ಇದ್ದೀನಿ. ಅನ್ನ ಉಡಿ ಉಡಿಯಾಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಚಿತ್ರಾನ್ನ, ಪುಳಿಯೋಗರೆ ಇದಕ್ಕೆಲ್ಲ ಮಿಕ್ಸ್ ಮಾಡೋ, ಗೊಜ್ಜು ಜೊತೆ ಮಿಕ್ಸ್ ಮಾಡೋದಕ್ಕೆಲ್ಲ ಸ್ವಲ್ಪ ಉಡಿಯಾಗೇ ಇರಬೇಕು. ಇವಾಗ ಅನ್ನನ ಮಿಕ್ಸ್ ಮಾಡಿಕೊಂಡ್ರೆ ಅದರ ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ನೀವೇನಾದ್ರು ಕಡಲೆ ಬೀಜನ ಸಪ್ರೇಟಾಗಿ ಹಾಕೋದಾದರೆ ಫ್ರೈ ಮಾಡಿ ಹಾಕೋಬೋದು. ಇಲ್ಲಿ ನಾನು ಕಡಲೆ ಬೀಜನ ಇವತ್ತು ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಸೊ ಇವಾಗ ಅನ್ನನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕ್ಯಾರೆಟ್ ರೈಸ್ ರೆಡಿ ಆಗುತ್ತೆ. ಮಕ್ಕಳಿಗೆ ಯಾರು ಈ ತರಕಾರಿನೆಲ್ಲ ತಿನ್ನೋದಿಲ್ಲ, ಆ ಮಕ್ಕಳಿಗೆ ಈ ಥರ ನೀವು ರೈಸ್ನ ಮಾಡಿಕೊಡ್ಬೋದು. ನಮ್ಮ ನಿತ್ಯಂಗೆ ಏನಿಲ್ಲ, ಹಸಿ ತರಕಾರಿ ಎಲ್ಲ ಚೆನ್ನಾಗೇ ತಿಂತಾಳೆ ಅವಳು. ಕ್ಯಾರೆಟು ಇದನ್ನೆಲ್ಲ ತಿಂತಾಳೆ ಅವಳು. ತೇಜು ಮುಂಚೆ ತಿನ್ನೋಳು, ಇವಾಗ ಸ್ವಲ್ಪ ಬಿಟ್ಟಿದ್ದಾಳೆ. ಸೊ ಇವಾಗ ಅದಕ್ಕೆ ಈ ಥರ ಮಾಡಿಕೊಟ್ರೆ ತಿಂತಾರೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈಗ ಸ್ಕೂಲ್ ಲಂಚ್ ಬಾಕ್ಸಿಗೆಲ್ಲ ಒಂದೇ ಥರ ರೆಸಿಪಿನ ಮಾಡಿಕೊಡೋ ಬದಲು ಈ ಥರ ನೀವು ಕ್ಯಾರೆಟ್ ರೈಸೆಲ್ಲ ಮಾಡಿಕೊಡ್ಬೋದು. ಟೇಸ್ಟು ಚೆನ್ನಾಗಿರುತ್ತೆ, ಇದಕ್ಕೆ ಡಿಫ್ರೆಂಟಾಗಿರುತ್ತೆ. ಈಗ ಇದ್ರ ಮೇಲೆ ಲಾಸ್ಟಿಗೆ ಒಂದು ಹಾಫ್ ಲೆಮನ್ನ ಹಿಂಡ್ಕೊಳ್ಳಿ, ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಅದು ಕೂಡ ಆಪ್ಷನಲ್ಲು, ನಿಮಗೆ ಬೇಕಾದರೂ ಹಾಕ್ಕೋಬೋದು, ಬಟ್ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ತೇಜುಗೆ ಲಂಚ್ ಬಾಕ್ಸ್ ರೆಡಿ ಮಾಡ್ತಾಯಿದ್ದೆ. ಇವತ್ತು ಬುಧವಾರ ಆಗಿರೋದ್ರಿಂದ ಅವಳಿಗೆ ಸಾಲಡ್ ಆ ಥರ ಏನಾದ್ರು ಫುಡ್ನ ಕೊಡಬೇಕು. ಅಂದರೆ ಫ್ರೂಟ್ಸು, ವೆಜಿಟೇಬಲ್ಸು ಮತ್ತು ಇದು ಮೊಳಕೆ ಕಾಳು ಈ ಥರ ಏನಾದರೂ. ಸೊ ಅದಕ್ಕೆ ಸ್ವಲ್ಪ ಬಾಕ್ಸಿಗೆ ರೈಸ್ ಹಾಕ್ಬಿಟ್ಟು, ಯಾಕೆಂದರೆ ಬರೀ ಅಷ್ಟೇ ತಿನ್ಕೊಂಡು ಬನ್ನಿ ಅಂದರೆ ತಿನ್ನಲ್ಲ ಮಕ್ಕಳು. ಅದ್ರ ಜೊತೆಗೆ ನಾನಿವತ್ತು ಸ್ವಲ್ಪ ಸೌತೆಕಾಯಿ ಮತ್ತು ಮೊಳಕೆ ಕಾಳನ್ನ ಹಾಕ್ಕೊಡ್ತಾಯಿದ್ದೀನಿ. ಮೊಳಕೆ ಕಾಳು ಆಲ್ಮೋಸ್ಟ್ ನಮ್ಮಲ್ಲಿ ಇದ್ದೇ ಇರುತ್ತೆ ಯಾವಾಗ್ಲೂ. ಅದನ್ನೇ ಮಿಕ್ಸ್ ಕಾಳದು, ಮಿಕ್ಸಿಂದು ನಾನು ನೆನ್ನೆ ಹೆಸ್ರು ಕಾಳು ಸಾಂಬಾರು ಮಾಡಿಬಿಟ್ಟಿದ್ದೆ, ಸೊಪ್ಪಿನ ಸಾರು ಸಪ್ರೇಟ್ ಹೆಸ್ರು ಕಾಳಿದ್ದಿದ್ದು. ಸೊ ಅದಕ್ಕೆ ಮಿಕ್ಸ್ ಕಾಳಿತ್ತು, ಅದನ್ನೇ ಹಾಕ್ಕೊಟ್ಟೆ ಅವಳಿಗೆ. ಅದ್ರ ಜೊತೆ ಇದನ್ನು ಸ್ವಲ್ಪ ತಿನ್ನು ಅಂತ ಅಂದ್ಬಿಟ್ಟು. ಬುಧವಾರ ಕಂಪಲ್ಸರಿ ಇದ್ದೇ ಕೊಟ್ಟು ಕಳಿಸ್ಲೇಬೇಕು ಸ್ವಲ್ಪನಾದ್ರೂ ಮಕ್ಕಳಿಗೆ. ಅದನ್ನು ಸ್ಕೂಲಲ್ಲಿ ಇವಾಗ ಟೈಮ್ ಟೇಬಲ್ ಥರ ಮಾಡಿದ್ದಾರೆ. ಇದು ಇವತ್ತಿನ ತೇಜುದು ಲಂಚ್ ಬಾಕ್ಸ್. ಇವಾಗ ತೇಜುನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ತೇಜು ಕೂಡ ರೆಡಿ ಆಗ್ತಾಯಿದ್ಲು. ಹಾಗೆ ನಿನ್ನೆ ನಮ್ಮ ಗಿಡದಲ್ಲಿ ಸ್ವಲ್ಪ ಹೂ ಕಿತ್ತು ಕಟ್ಟಿಟ್ಟಿದ್ದೆ. ಸೊ ಅದನ್ನು ತೇಜುಗೆ ತಲೆ ಬಾಚ್ಬಿಟ್ಟು ಮಡಿಸ್ತಾ ಇದ್ದೀನಿ.
ಹಿಂದೆ ಮನೆ ಹಿಂದೆ ಮುಂಚೆ ತುಂಬ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ದೆ ನಾನು. ಬಟ್ ನಿತ್ಯನ ಪ್ರೆಗ್ನೆನ್ಸಿ ಆದಮೇಲೆ ನಾನು ಸ್ಟಾಪ್ನ ಮಾಡಿದೆ, ಆ ಗಿಡಗಳನ್ನೆಲ್ಲ ಹಾಕೋದನ್ನು ಬಿಟ್ಟೆ. ಆ ಗಿಡದ್ದೇ ಸ್ವಲ್ಪ ಹೂ ಬಿಟ್ಟಿತ್ತು, ಅದನ್ನು ಕೂತು ಕಟ್ಟಿಟ್ಟಿದ್ದೆ. ತೇಜುಗೆ ಇಷ್ಟ ಆಗುತ್ತೆ ಹೂವೆಲ್ಲ ಮುಡ್ಕೊಂಡು ಹೋಗೋದಕ್ಕೆ, ಅದಕ್ಕೆ ಅವಳನ್ನು ರೆಡಿ ಮಾಡಿ ಇವಾಗ ನಿತ್ಯನ ಅಂಗನವಾಡಿ ರೆಡಿ ಮಾಡಬೇಕು.
ಓಕೆ ಫ್ರೆಂಡ್ಸ್, ತೇಜು ಸ್ಕೂಲಿಗೆ ಹೋದ್ಲು. ಇವಾಗ ಇಬ್ಬರದ್ದು ಸ್ನಾನ ಆಯಿತು, ನಂದು ನನ್ನ ಮಗಳದ್ದು ಮನೆ ಕೆಲಸ ಎಲ್ಲ ಮುಗೀತು. ಹಸ್ಬೆಂಡ್ ಕಟ್ಲೆಕಾಯಿ ಮಾಡ್ತಿದ್ದಾರೆ ದೇವಸ್ಥಾನದಲ್ಲಿ. ಇವಾಗ ನಮ್ಮ ನಿತ್ಯ ರೆಡಿ ಆಗಿದ್ದಾರೆ. ಇವಾಗ ಎಲ್ಲಿಗೆ ಹೋಗೋದು ನಾವು? ಟೀಚರ್ ಹೋಗಲ್ಲ? ಹಾಂ, ಪಪ್ಪ ಜೊತೆ ಹೋಗ್ತೀರಾ? ಶಿಶ್ವರ ಹೋಗಲ್ಲ? ಟೀಚರ್ ಬೇಡ. ಹ್ಞೂ, ನಾವು ಬರಲ್ವಂತೆ ಹೇಳು, ನಾವು ಬರಲ್ಲ. ಇದು ನಂದು, ಇದು ನಮ್ಮ ಬಂಗಾರಿದು. ತಡಿ, ಲೈಟ್ ಬರುತ್ತೆ. ನಮ್ಮ ಕ್ವೀನ್. ಏಂಜಲ್ ಅಲ್ಲಿ ಅಲ್ಲಿ ಹಾಯ್ ಮಾಡು, ಹಿಂಗೆ ಮಾಡು. ಪಿ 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 ಪಿ. ನಾನು ಚೆನ್ನಾಗಿದೆ. ಇದನ್ನು ಮುಡ್ಲಿ ತಕ್ಕೊಡ್ಬೇಕು ಅಂತ ತುಂಬ ದಿವಸ ಎಲ್ಲೋ ಕೇಳಿದ್ರು 250 ಹೇಳ್ತಾಯಿದ್ರು. 2 1 ನಾನೊಂದು ಕಡೆ ಕೇಳಿದಾಗ 150 100 ಹೇಳಿದ್ರು. ಅಲ್ಲಿ ಕೊಡ್ಸಿರ್ಲಿಲ್ಲ, ಸುಮ್ಮನೆ ಕಿತ್ತಾಕ್ತಾರೆ ಅಂತ. ಮತ್ತೆ ಎಲ್ಲಿ ಕೇಳಿದ್ರು 200 ಹೇಳೋರು. ಅವತ್ತು ಜಾತ್ರೆಯಲ್ಲಿ 150 ಹೇಳಿದರು, ತೆಕ್ಕೊಟ್ರು. ಅವ್ರಿಗಿಂತ ಜಾಸ್ತಿ ನಾನೇ ಆಟ ಆಡ್ತೀನಿ ಇದ್ರಲ್ಲಿ. ಕಂದ ಸುಮ್ಮನೆ ಹಾಕೋ, ಎತ್ತಿಡ್ಲಾ? ಬೇಡವಾ ಇದು? ಇದು ತೇಜು ತಗೊಂಡ್ಲು, ಕ್ವೀನು, ಪ್ರಿನ್ಸೆಸ್ ಫೀಲ್ ಬರಲಿ ಅಂತ. ನಂಜು ನಂಜು ನಾನು ತೋರಲ್ಲ. ಈಗ ಇದು ನಂದು, ನನ್ನ ಡ್ರೆಸ್ಸೇ ಮ್ಯಾಚ್ ಆಗುತ್ತೆ. ನಂದು ಯಾಕೆ ತೋರಲ್ಲ? ಕೊಡು ನಂದು. ಕಿತ್ತೋಗುತ್ತೆ ಕಿತ್ತೋಗುತ್ತೆ. ಎತ್ತಿಡೋಣ. ಇಲ್ಲ ಇದೆ.
ಬಾ. ಇಲ್ಲಿ ಹಾಯ್ ಮಾಡು.
ಹಾಯ್.
ಮುತ್ತ ಕೊಡು ಒಂದು. ಹಾಯ್ ಫ್ರೆಂಡ್ಸ್ ಅನ್.
ಹಾಯ್.
ಅಮ್ಮ ಮುತ್ತ ಕೊಡು. ಅಯ್ಯೋ, ಬಾಯ್ ಮಾಡು.
ಹಾಯ್.
ನಾವು ಚಿಚರ್ ಹೋಗ್ಬತ್ತೀವಿ. ನಾವು ಚಿಚರ್ ಹೋಗಲ್ಲ ಹೇಳು. ನಾವು ಹೋಗಲ್ಲ. ಅವಳು ಶಿಶ್ವರಕ್ಕೆ ಹೋಗೋಣ ಅಂದರೆ ಆ ಕಡೆ ಶಿಶ್ವರ ಕಡೆ ತಿರುಗಿ ನಾವು ಬರಲ್ಲ ಅಂತಾಳು. ಹೇಳು ನೋಡಿ. ಪಪ್ಪ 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 ತಗೊಬರ.
ಆಮೇಲೆ ಅಂಗನವಾಡಿಲಿ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಕೂತಿದ್ದೆ. ಮೇಡಮ್ ಬಂದಿರಲಿಲ್ಲ ಇವತ್ತು. ತುಂಬ ಮಕ್ಕಳಿರ್ತವೆ ಪಾಪ, ಹೆಲ್ಪರಿಗೆ ಒಬ್ಬರಿಗೆ ನೋಡ್ಕೊಳ್ಳೋದಕ್ಕಾಗೋದಿಲ್ಲ, ಅಡುಗೆ ಮಾಡೋದಕ್ಕೆ ಆಗೋದಿಲ್ಲ. ಅದೇನೋ ಆ ಮೇಡಮ್ ಯಾವಾಗ ಅರ್ಥ ಮಾಡ್ಕೋತಾರೋ ಗೊತ್ತಿಲ್ಲ. ಸೊ ಅದಾದಮೇಲೆ ನಿತ್ಯನ ನಾನು 2 ಓ ಕ್ಲಾಕಿಗೆ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದಮೇಲೆ ಅವರಪ್ಪ ಪೂಜೆಗೆ ಬೇಕು ಅಂತ ಮೈಕು ಮತ್ತು ಸ್ಪೀಕರ್ನ ತಂದಿದ್ದರು. ಅದರಲ್ಲಿ ಯಾವ ಥರ ಆಟ ಆಡ್ತಾ ಇದ್ದಾಳೆ ಅಂತ ನೋಡಿ ಹಂಗೆ.
ಸಾಕು, ದೂರ ಹಿಡ್ಕೊಳಪ್ಪ, ಹಿಂಗೆ ಹಿಡ್ಕ. ಆ ಕಡೆಗೆ ಹೋಗು, ಅಲ್ಲಿಗೆ ಹೋಗು, ಹೋಗ ಅಲ್ಲಿಗೆ. ಹ್ಞೂ, ಮಾತಾಡಿ. ಹ್ಞೂ, ಹಾಡು ಹೇಳು. ಹ್ಞೂ. ಹಾಡು ಹೇಳು.
ಅಮ್ಮ, ಮಮ್ಮ, ಅಮ್ಮ, ಪಾಪ, ಪಾಪ, ಮಮ್ಮ, ಪಾಪ, ಮಮ್ಮ, ಪಾಪ, ಪಾಪ, ಅಮ್ಮ, ಪಾಪ.
ಓಕೆ ಫ್ರೆಂಡ್ಸ್, ಬೆಳಗ್ಗೆಯಿಂದ ನಿತ್ಯನ ಅಂಗನವಾಡಿ ಕಳಿಸ್ಬಂದ್ಮೇಲೆ ಯಾವುದೇ ವೀಡಿಯೋ ಮಾಡಲಿಲ್ಲ. ಬಟ್ಟೆ ಹೊಲಿಯೋದಿತ್ತು, ಹೊಲಿತಾ ಇದ್ದೆ. ಅಲ್ಲಿಂದ ಒಳನೇಶ್ವರಕ್ಕೆ ಬಂದ್ವಿ. ಈಗ ನಮ್ಮ ಮನೆಯವರು ಇಲ್ಲೇ ಇದೇ ಊರಲ್ಲಿ ದೇವ್ರು ತಗೊಂಡೋಗಿದ್ದಾರೆ. ಅವ್ರ ಮನೆಯಲ್ಲಿ ಸ್ವಾಮಿ ಕತೆ ಮತ್ತು ಅಮ್ಮಂದು ಹೋಮ ಮಾಡಿಸ್ತಿದ್ದಾರೆ. ಇಲ್ಲ, ಈ ಹುಡ್ಲು ಎರಡು ನನ್ನನ್ನು ಬಾ ಅಂತ ಹಿಂದೆ ಬಿದ್ದಾವೆ. ಅವ್ರು ಹೋಗಿ ಬಂದಿದ್ದಾರೆ ಇಬ್ರು. ಇವಳು ನಿತ್ಯ ಇರ್ತಿಲ್ವಂತೆ, ಅಮ್ಮ ಬೇಕು ಅಂತ ಅಳ್ತಿದ್ದಾಳೆ ಅಂದ್ಬಿಟ್ಟು. ನನಗೆ ಹೆವಿ ಟಾರ್ಚರ್, ನನಗೆ ಹೋಗೋದಕ್ಕೆ ಮನಸ್ಸೇ ಇಲ್ಲ ಅಲ್ಲಿ. ನನಗೆ ಕರೀದೆ ಹೋದ್ರೆ ನಾನು ಹೋಗಲ್ಲ, ನನಗೆ ಇಷ್ಟ ಆಗಲ್ಲ ಹಂಗೆಲ್ಲ ಕರೀದಲ್ಲೇ ಹೋಗೋಕ್ಕೆ. ಬಟ್ ಅವ್ರ ಇವಳು ಹೇಳ್ತಿದ್ದಾಳೆ, ಅಪ್ಪಂಗೆ ಕರೆದಿದ್ದಾರೆ, ನಮ್ಮಂಗೆ ಕರೆದಿದ್ದಾರೆ, ನಿನ್ನನ್ನು ಕರೆದಂಗೆ ಅದು ಬಾ ಅಂತ. ನನಗೆ ಬಟ್ಟೆ ಹೊಲಿಯೋದಿದೆ, ನಾಳೆ ಬಟ್ಟೆ ಕೊಡ್ಬೇಕೆರಡು, ನಾನು ಹೊಲಿತೀನಿ ಇವಾಗ ಹೋಗಿ ಅಂದರೆ ಮಾತು ಕೇಳ್ತಿಲ್ಲ. ಇವಳು ಇದ್ದಾಳಲ್ಲ ಇವಳು, ಪಪ್ ಇಡು ಸುಮ್ಮನೆ, ನಾನು ಬರೋಲ್ಲ ಆಮೇಲೆ, ಅದು ಇಡು. ಇವಳಿಗೆ ನಾನು ಬೇಕಂತೆ ಕುಳಿ. ಓನಾ?
ಬಾ ಹೋಗೋಣ.
ತಡಿ, ಓನಾ ಓನಾ ಮಂಕಳನ ಮತ್ತೆ ನೀನು ಹೋಗು ತೇಜು ಜೊತೆ, ನಾನು ಮಾಂಚತ್ತೀನಿ.
ಓಂ ಶ್ರೀ ಶೈಲಭದ್ರ ರಾಂಬಿಕಾಯ ನಮಃ ಸ್ವಾಹ. ಶ್ರೀ ರಾಜವರದಾಯ ನಮಃ ಸ್ವಾಹ. ಶ್ರೀಮತ್ ತ್ರಿಪುರ ಸುಂದರಾಯ ನಮಃ ಸ್ವಾಹ. ಶ್ರೀ ಸುಂದರಾಯ ಸ್ವಾಹ. ಪ್ರತ್ಯಾದಿ ದುರ್ಗಾ ಪರಮೇಶ್ವರ ಚಾಮುಂಡೇಶ್ವರಿ ನಮಃ ಸ್ವಾಹ. ದುರ್ಗಾ ಪರಮೇಶ್ವರ ಚಾಮುಂಡೇಶ್ವರಿ ನಮಃ ಸ್ವಾಹ. ಪ್ರತ್ಯಾದಿ ಮಹಾದುರ್ಗಾ ಪರಮೇಶ್ವರ ಚಾಮುಂಡೇಶ್ವರಿ ನಮಃ ಸ್ವಾಹ. ಓಂ ದುರ್ಗಾ ಪರಮೇಶ್ವರ ಚಾಮುಂಡೇಶ್ವರಿ ನಮಃ ಸ್ವಾಹ. ಓಂ ದೇವ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ನಿಕ್ಷೇಪಂ ಪೂರ್ಣಮಸಿ ಸ್ವಾಹ. ಸ್ವ ಭಕ್ತಭಕ್ತಾಯ ಸ್ವ ಶ್ರೇಷ್ಠಾಯ ಸ್ವ ಸ್ವರ್ಲೋಕಯಾಯ ಸ್ವ ವಿರೋಧಾಕ್ಷಾಯ ಸ್ವ ವರದಾನಾಯ ಸ್ವ ದುರ್ಗಾಕ್ಷಾಯ ಸ್ವ ಪ್ರದಾಯ ಸ್ವ ಗ್ರಾಮವಾಸಿನೇ ಸ್ವ ಶೈಲೇಶ್ವರ ಸ್ವ ರಾಷ್ಟ್ರಧರಣೇ ಸ್ವ ಪ್ರಜಾಪತೇ ಸ್ವ ಜಗನ್ನಾಮಾಯ ಸ್ವ ಹೃದಯಾಯ ಸ್ವ ದೇವದಾನಾಯ ಸ್ವ ಪ್ರಸನ್ನತ್ಯಾಯ ಸ್ವ ಪೂಜ್ಯಾಯ ಸ್ವ ಪ್ರಸನ್ನಚರಣಾಯ ಸ್ವ ತ್ರಿಲೋಕನಾಥಾಯ ಸ್ವ ವಿಶ್ವಮೂರ್ತೇ ಸ್ವ ನಿತ್ಯಾಯ ಸ್ವ ಓಂ ಭುವೋ ನಮಃ ಸ್ವ ಬ್ರಹ್ಮಣಾಯ ಸ್ವ ವಂದನಾಯ ಸ್ವ ಬ್ರಹ್ಮ ಹರಿಪ್ರಿಯಾಯ ನಮಃ ಸ್ವ ಅಂಗೀಜೇ ಸ್ವ ಅಖಿಲಾನಂದಾಯ ಸ್ವ ನಿತ್ಯಮೃಧಾಯ ಸ್ವ ದೇವೇಂದ್ರಾಯ ಸ್ವ ಸೋಮಗುಣಮೃಧಾಯ ಸ್ವ ಹೋಮೈಶ್ವರಾಯ ಸ್ವ ಮಹೇಶಾಯ ಸ್ವ ವಪತಿ ರಾಮನಾಥಾಯ ಸ್ವ ಸತ್ಯದೇವತಾಯ ಸ್ವ ರುದ್ರನಾಯ ಸ್ವ ಅಜಾವರಾಯ ಸ್ವ ವರುಣಬುಧಾಯ ಸ್ವ ಮಿತ್ರರಾಜಾಯ ಸ್ವ ಪವಿತ್ರಮುನಾಯ ಸ್ವ ಸುಗೃತಾಯ ಸ್ವ ಯಕೃಷ್ಣಾಯ ಸ್ವ ಜನಾಯ ಸ್ವ ಓ ಷೋಡಭೂಷಣಾಯ ಸ್ವ ಜಗವದನಾಯ ಸ್ವ ವರಾಯ ಸ್ವ ಗ್ರಾಮೋದಯಾಯ ಸ್ವ ಭದ್ರಾಯ ಸ್ವ ಕ್ಷೇತ್ರವಣಾಯ ಸ್ವ ಗುರುಮಾತ್ಯಾಯ ಸ್ವ ತ್ರಿಗುಣಾಯ ಸ್ವ ಪ್ರಾಚೀನಾಯ ಸ್ವ ವರುಣಾಯ ಸ್ವ ದಕ್ಷಿಣಾಯ ಸ್ವ ಕುಬೇರ್ ಕಬೇರ್ಮಣಾಯ ಸ್ವ ಯಥಾ ಕಲಪನಾಯ ಸ್ವ ಸುಗ್ರೀವನಾಯ ಸ್ವ ದತ್ತಾಯ ಸ್ವ ಗಜ ಯಾ ಜಗದರಾಯ ಸ್ವ ಸಿಂಹಾಸನಮದಾಯ ಸ್ವ ಓಂ ವೃಷಭಯಾಯ ಸ್ವ ಇತರಾಯ ಸ್ವ ಪ್ರಾಚೀನ ಸ್ಥಾನಾಯ ಸ್ವ ವೈನಿಮನಾಯ ಸ್ವ ಓಂ ಮಹೇಶ್ವರಾಯ ಸ್ವ ಜನಾಜನಾಯ ಸ್ವ ಓಂ ರೈತನಾಯ ಸ್ವ ವಾಯುವರಬಲನಾಯ ಸ್ವ ಧನಧರಾಯ ಸ್ವ ಈಶಾನ್ಯಧರಣೇ ಸ್ವ ಗ್ರಾಮಿತ್ರಾಯ ಸ್ವ ಭದ್ರಕಾಯ ಸ್ವ ತಾರಗುಣಾಯ ಸ್ವ ಸತ್ಯವಂತಾಯ ಸ್ವ ಓಂ ಶಿವಗಾಯ ಸ್ವ ಧಾರಕಾಶ್ರೇಷ್ಠಾಯ ಸ್ವ ರತ್ನೇ ಸ್ವ ಶಿವಪೂಜಾಯ ಸ್ವ ಓಂ ನಮೋ ಪಂಚಭೂತಾಯ ಸ್ವ ಪಂಚಗಣಾಯ ಸ್ವ ತತ್ವಜ್ಞಾನ ಸ್ವ ಶಿವ ಶಿವಾಯ ಸ್ವ ಶ್ರೀಮತೇ ನಮಃ ಸ್ವ ಭೂಶುದ್ಧಪ್ರಿಯಾಯ ಸ್ವ ಕಶ್ಮೋಪನಾಯ ಸ್ವ ಓಂ ಶುದ್ಧಪ್ರಿಯಾಯ ಸ್ವ ಓಂ ಆಂಜನೇಯ ಸ್ವ ವರದಾಯ ಸ್ವ ವರದಮೂರ್ತಿ ಸ್ವ ಸಾಕ್ಷಿನಾಯ ಸ್ವ ಸತ್ಕರ್ಣಭೂಜಿತಾಯ ಸ್ವ ಅಕ್ಷನಾಯ ಸ್ವ ಪತ್ರಪತ್ರಧಾಯ ಸ್ವ ಕಾಲಪ್ರಿಯಾಯ ಸ್ವ ಕಾಲನಾಥನಾಯ ಸ್ವ ಕಾಲಪದನಾಯ ಸ್ವ ಅದ್ಯತನಾಯ ಸ್ವ ನಿತ್ಯವೃದ್ಧಿಪರಣಾಯ ಸ್ವ ಸತ್ಯಯುಗಪುಣ್ಯಾಯ ಸ್ವ ವಿಜ್ಞಾನಮಾಯ ಸ್ವ ಸತ್ಯನಾಯ ಸ್ವ ವಾಸುದೇವಾಯ ಸ್ವ ಸುರಶ್ರೇಷ್ಠಾಯ ಸ್ವ ಮಹಾಬಲಸ್ವಾಮಿಯೇ ನಮಃ ಸ್ವ ಗೂಢನ್ನದಾಯ ಸ್ವ ದೋಷವಿರಣಾಯ ಸ್ವ ಶಾಂತಿಕರ್ಮಪ್ರಿಯಾಯ ಸ್ವ ಓಂ ಗಣನೇ ಸ್ವ ನಿತ್ಯಾಯ ಸ್ವಾಹ. ಓಂ ಭುವನ ಮಂಗಲಕಾರಾಯ ನಮಃ ಸ್ವಾಹ ಸ್ವಾಹ. ಓಂ ಯಜ್ಞಾಯ ಸ್ವ ಪ್ರಣವಾಯ ಸ್ವ ಮನಸುದೇ ಸ್ವ ವೈದೇಶ್ವರೇ ಸ್ವ ಓಂ ಪದ್ಯಾಯ ಸ್ವಾಹ ಮಹಾಪದ್ಯಾಯ ಸ್ವಾಹ ಪತ್ನಿ ವಿದ್ಯಾನಿದೇವಗ್ನೇನಂ ಸ್ವಾಹ. ಓಂ ಗ್ನೇಂ ಸ್ವಾಹ. ಸ್ವಾಹ.